ನೇಹಾ ಹಂತಕ ಫಯಾಜ್ ಆರೋಗ್ಯ ತಪಾಸಣೆ ಇದೀಗ ಮುಕ್ತಾಯಗೊಂಡಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಇನ್ನು ಆರೋಗ್ಯ ಕೇಂದ್ರದಿಂದ ಫಯಾಜ್ನನ್ನ ಹೊರತಂದ ಸಿಐಡಿ ಟೀಮ್ ಹುಬ್ಬಳ್ಳಿಯತ್ತ ಫಯಾಜ್ನನ್ನ ಕರೆದುಕೊಂಡು ಹೊರಟಿದ್ದಾರೆ ಸಿಐಡಿ ಅಧಿಕಾರಿಗಳು. ಭಾರೀ ಬಂದೋಬಸ್ತ್ನಲ್ಲಿ ಹುಬ್ಬಳ್ಳಿಯತ್ತ ಫಯಾಜ್ನನ್ನ ಕರೆದುಕೊಂಡು ಹೋಗ್ತಿದ್ದಾರೆ. ನೇಹಾ ಹಂತಕ ಫಯಾಜ್ನ ವೈದ್ಯಕೀಯ ತಪಾಸಣೆ ಪೂರ್ಣಗೊಂಡಿದೆ. ಈಗ ಆರೋಗ್ಯ ಕೇಂದ್ರದಿಂದ ಹುಬ್ಬಳ್ಳಿಯತ್ತ ಫಯಾಜ್ನನ್ನ ಸಿಐಡಿ ಅಧಿಕಾರಿಗಳು ಕರೆದುಕೊಂಡು ಹೋಗ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಅದು ಕೂಡ ಭಾರೀ ಬಂದೋಬಸ್ತ್ನಲ್ಲಿ ಹುಬ್ಬಳ್ಳಿಯತ್ತ ಈಗ ಫಯಾಜ್ನನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಆರೋಗ್ಯ ತಪಾಸಣೆಗೆ ಒಳಪಡಿಸಲಾಗಿತ್ತು. ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಇವತ್ತು ಆರೋಗ್ಯ ತಪಾಸಣೆಗೆ ಒಳಪಡಿಸಿದ್ರು ಸಿಐಡಿ ಅಧಿಕಾರಿಗಳು. ಇನ್ನು ಬೆಳಗ್ಗೆಯಿಂದ ಆರೋಗ್ಯ ತಪಾಸಣೆ ಕೂಡ ನಡೀತಾ ಇತ್ತು, ಈಗಷ್ಟೇ ಕಂಪ್ಲೀಟ್ ಕೂಡ ಆಗಿದೆ. ಈಗ ಮರಳಿ ಹುಬ್ಬಳ್ಳಿಯತ್ತ ಕರೆದುಕೊಂಡು ಹೋಗ್ತಿದ್ದಾರೆ ಸಿಐಡಿ ಅಧಿಕಾರಿಗಳು ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾಗಿ ತನಿಖೆ ನಡೀತಾ ಇದೆ ಅಂತಾನೆ ಹೇಳಬಹುದು. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ, ಅದು ಕೂಡ ಲೋಕಸಭೆ ಚುನಾವಣಾ ಸಂದರ್ಭದಲ್ಲೇ ಈ ರೀತಿ ಆಗಿರೋದು ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇದೆ. ಸೊ ಹೀಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಅಧಿಕಾರಿಗಳು ಈ ಕೇಸನ್ನ ತನಿಖೆ ಮಾಡ್ತಾ ಇದ್ದಾರೆ. ಇನ್ನು ಇವತ್ತು ಆರೋಪಿ ಫಯಾಜ್ ಈತನ ಆರೋಗ್ಯ ತಪಾಸಣೆ ಕೂಡ ನಡೆದಿದೆ. ಈಗ ಆರೋಪಿಯನ್ನ ಹುಬ್ಬಳ್ಳಿಯತ್ತ ಸಿಐಡಿ ಅಧಿಕಾರಿಗಳು ಕರೆದುಕೊಂಡು ಹೋಗ್ತಿದ್ದಾರೆ ಭಾರೀ ಬಂದೋಬಸ್ತ್ನಲ್ಲಿ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು.
ಗುರು ಗುರು ಹಿಂದ್ ಬಾ, ಗುರು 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 ಹಿಂದ್ ಬಾ, ಗುರು ಗುರು ಹಿಂದ್ ಬಾ.
ಗುರು ಗುರು ಹಿಂದ್ ಬಾ, ಗುರು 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 ಹಿಂದ್ ಬಾ, ಗುರು ಗುರು ಹಿಂದ್ ಬಾ.
ಬನ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.